ವೀಕ್ಷಕರೇ ನಮಸ್ಕಾರ, LOK DIARIES ಚಾನೆಲ್ಗೆ ಸ್ವಾಗತ. ಇಂದು ನಾವು ಅದ್ಭುತ ಹಾಗೂ ಆಧ್ಯಾತ್ಮಿಕ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ನಿಮ್ಮ ಮನೆಯಲ್ಲಿ ಗಣೇಶ ಬಂದರೆ ಅದು ಕನಸಿನಲ್ಲಿ ಆಗಲಿ ನಿಜ ಜೀವನದಲ್ಲಿ ಆಗಲಿ ಅದರ ಅರ್ಥವೇನು? ಗಣೇಶನು ವಿನಾಯಕ, ವಿಘ್ನೇಶ್ವರ, ಗಣಪತಿ, ಲಂಬೋದರ ಅನೇಕ ಹೆಸರುಗಳಿಂದ ಕರೆಯಲ್ಪಡುವನು. ಅವರು ಜ್ಞಾನ, ಬುದ್ಧಿ, ಯಶಸ್ಸು ಮತ್ತು ಸಂಪತ್ತಿನ ದೇವರಾಗಿದ್ದಾರೆ. ಗಣೇಶ ಮನೆಗೆ ಬಂದರೆ ಎಂಬ ಅರ್ಥವೇನು? ಒಂದು ವೇಳೆ ಮನೆಗೆ ಗಣೇಶ ಬಂದರೆ ಅದು ಕನಸಿನಲ್ಲಿ ಆಗಲಿ ಅಥವಾ ನಿಜ ಜೀವನದಲ್ಲಿ ಆಗಲಿ ಇದರ ಅರ್ಥವೇನು ಎಂಬ ಕುತೂಹಲ ಎಲ್ಲರಿಗೂ ಇರುತ್ತದೆ. ಪುರಾಣಗಳಲ್ಲಿ ಗಣೇಶ ಮನೆಗೆ ಬಂದ ಪ್ರಸಂಗಗಳು ಅನೇಕ ಇವೆ. ಶಿವ ಮತ್ತು ಪಾರ್ವತಿಗೆ ಮಗನಾದಾಗ ದೇವತೆಗಳು ಅವರ ಮನೆಗೆ ಬಂದರು. ವೃದ್ಧರು ಹೇಳುವ ಮಾತು, ಗಣೇಶ ಮನೆಗೆ ಬಂದರೆ ದೇವರು ಸ್ವತಃ ವರ ನೀಡಲು ಬಂದಂತೆ. ಇದರ ಧಾರ್ಮಿಕ ಅರ್ಥಗಳು ಹೀಗಿವೆ. ಗಣೇಶ ಮನೆಗೆ ಬಂದರೆ ಅದು ಕುಟುಂಬಕ್ಕೆ ಆಶೀರ್ವಾದ, ವಿಘ್ನ ನಿವಾರಣೆ, ಆರ್ಥಿಕ ಸುಧಾರಣೆ, ಮನೆಗೆ ಶಾಂತಿ, ಮಕ್ಕಳಿಗೆ ಜ್ಞಾನ ಪ್ರಾಪ್ತಿ. ಸ್ವಪ್ನಶಾಸ್ತ್ರದ ದೃಷ್ಟಿಯಲ್ಲಿ ಕನಸಿನಲ್ಲಿ ಗಣೇಶ ಕಾಣಿಸಿಕೊಂಡರೆ, ಬಂಗಾರದ ಗಣೇಶ ಕಂಡರೆ ಸಂಪತ್ತು, ಬಿಳಿ ಗಣೇಶ ಕಂಡರೆ ಶುದ್ಧತೆ ಅಥವಾ ಶಾಂತಿ, ದೊಡ್ಡ ಗಣೇಶ ಕಂಡರೆ ದೊಡ್ಡ ಸಾಧನೆ. ಮನೆಗೆ ಪ್ರವೇಶಿಸುವ ಗಣೇಶ ಹೊಸ ಆರಂಭ ಮತ್ತು ಶುಭ ಕಾರ್ಯದ ಸಂಕೇತವಾಗಿದೆ. ವೈಜ್ಞಾನಿಕ ವಿವರಣೆ. ಮನಸ್ಸಿನ ಅವಚೇತನದಲ್ಲಿ ನಾವು ಯಾವ ದೇವರನ್ನು ಹೆಚ್ಚು ಭಜಿಸುತ್ತೇವೋ ಅವರು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಗಣೇಶ ಮನೆಗೆ ಬರುವುದು ಎಂದರೆ ನಿಮ್ಮ ಮನಸ್ಸಿನ ಹೊಸ ಶಕ್ತಿಯ ಅಗತ್ಯವಿದೆ ಎಂಬ ಸೂಚನೆಯಾಗಿದೆ. ಇದು ಕನಸಿನಲ್ಲೇ ಆಗಲಿ ಅಥವಾ ನಿಜ ಜೀವನದಲ್ಲೇ ಆಗಲಿ. ಸಾಮಾಜಿಕ ಅರ್ಥ. ಸಮಾಜದಲ್ಲಿ ಮನೆಗೆ ಗಣೇಶ ಬಂದರೆ ಎಂದರೆ ಮನೆಗೆ ಅತಿಥಿ ಬಂದಂತೆ. ಅತಿಥಿ ದೇವೋಭವ. ಇದರಿಂದ ಸಮಾಜದಲ್ಲಿ ಒಗ್ಗಟ್ಟು, ಹಬ್ಬ, ಉತ್ಸಾಹ ಬೆಳೆಸುವ ಸಂಕೇತವಾಗಿದೆ. ಗಣೇಶ ಚತುರ್ಥಿಯ ಸಮಯದಲ್ಲಿ ಗಣೇಶ ಮನೆಗೆ ಬರೋ ಕನಸು ಹೆಚ್ಚು ಬರುತ್ತದೆ. ಇದು ಮನಸ್ಸಿನ ಉತ್ಸಾಹದಿಂದ ಆಗುವ ಪ್ರಕ್ರಿಯೆ. ಪುರಾಣದ ಕಥೆಯಲ್ಲಿ ಒಮ್ಮೆ ಒಬ್ಬ ಬಡ ಭಕ್ತನ ಮನೆಗೆ ಗಣೇಶ ಬಂದರು. ಅವರು ಅಲ್ಲಿ ಊಟ ಮಾಡಿ ಆಶೀರ್ವಾದ ನೀಡಿ ಹೋದರು. ಮುಂದಿನ ದಿನದಿಂದ ಆ ಮನೆಯ ಎಲ್ಲಾ ಸಮಸ್ಯೆಗಳು ಪರಿಹಾರವಾದವು. ಇನ್ನೊಂದು ಕಥೆಯ ಪ್ರಕಾರ ಒಮ್ಮೆ ಋಷಿಮುನಿಯೊಬ್ಬರ ಯಜ್ಞ ವಿಘ್ನಕ್ಕೆ ಸಿಲುಕಿತ್ತು. ಅವರು ಗಣೇಶನನ್ನು ಆಹ್ವಾನಿಸಿದಾಗ ಗಣೇಶ ಸ್ವತಃ ಬಂದರು. ಯಜ್ಞ ಯಶಸ್ವಿಯಾಯಿತು. ಇದು ಗಣೇಶ ಮನೆಗೆ ಬಂದರೆ ವಿಘ್ನ ನಿವಾರಣೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕನಸಿನ ಮನೋವಿಜ್ಞಾನ. ಕನಸಿನಲ್ಲಿ ದೇವರು ಕಾಣಿಸಿಕೊಂಡರೆ ಅದು ಆತ್ಮವಿಶ್ವಾಸ, ಧೈರ್ಯವನ್ನು ಹೆಚ್ಚಿಸುತ್ತದೆ. ಗಣೇಶ ಮನೆಗೆ ಬಂದರೆ ನೀವು ಒಬ್ಬರಲ್ಲ, ದೇವರು ನಿಮ್ಮ ಜೊತೆಗಿದ್ದಾರೆ ಎಂಬ ಭಾವನೆಯಾಗಿದೆ. ಧ್ಯಾನ ಮತ್ತು ಚಿಹ್ನೆ. ಮನೆಯಲ್ಲಿ ಗಣೇಶ ವಾಸಿಸುವ ಕನಸು ಬಂದರೆ ಅದು ನಿಮ್ಮ ಧ್ಯಾನದ ಫಲ.
ಇದರ ಅರ್ಥ ನೀವು ಸರಿಯಾದ ದಾರಿಯಲ್ಲಿ ಸಾಗುತ್ತಿದ್ದೀರಿ. ಜನಪದ ನಂಬಿಕೆಗಳು. ಹಳ್ಳಿ ಕಡೆಗಳಲ್ಲಿ ಒಂದು ನಂಬಿಕೆ ಇದೆ, ಮನೆಗೆ ಗಣೇಶ ಬಂದ ಕನಸು ಕಂಡವರು ಬೇಗನೆ ಸುಖ ಸಂಪತ್ತನ್ನು ಕಾಣುತ್ತಾರೆ. ಇನ್ನೊಂದು ವೈಜ್ಞಾನಿಕ ವಿಶ್ಲೇಷಣೆಯಲ್ಲಿ ಇದರ ಪ್ರಕಾರ ಮನಸ್ಸಿನಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾದಾಗ ದೇವರ ಕನಸು ಬರುತ್ತದೆ. ಗಣೇಶ ಮನೆಗೆ ಬರುವುದು ಮನಸ್ಸು ಶಾಂತಿ ಅಥವಾ ಶುದ್ಧವಾಗುತ್ತಿದೆ ಎಂಬ ಅರ್ಥ. ಸಾಮಾಜಿಕ ಕಥಾನಕ. ಒಬ್ಬ ಕುಟುಂಬ ಯಾವಾಗಲೂ ಜಗಳ ಮಾಡುತ್ತಿತ್ತು. ಒಮ್ಮೆ ಅವರಿಗೆ ಗಣೇಶ ಮನೆಗೆ ಬರುವ ಕನಸು ಬಂತು. ಅದಾದ ಬಳಿಕ ಕುಟುಂಬದಲ್ಲಿ ಏಕತೆ, ಪ್ರೀತಿ ಬೆಳೆದಿತ್ತು. ಇದರಿಂದ ಸಮಾಜದಲ್ಲೂ ಅವರಿಗೆ ಗೌರವ ಹೆಚ್ಚಾಯಿತು. ಗಣೇಶ ಮನೆಗೆ ಬಂದರೆ ಅದು ಕನಸಾಗಲಿ ನಿಜವಾಗಲಿ ಅದು ಒಳ್ಳೆಯ ಶಕುನ. ಇದರ ಅರ್ಥ ಶುಭಾರಂಭ, ಸಮಸ್ಯೆ ನಿವಾರಣೆ, ಆರ್ಥಿಕ ಮತ್ತು ಮಾನಸಿಕ ಶಾಂತಿ ಅರ್ಥವಾಗಿದೆ. ಇಂದಿನ ಯುಗದಲ್ಲಿ ಮನೆಗೆ ಗಣೇಶ ಬಂದ ಕನಸನ್ನು ಜನರು ಹಲವಾರು ರೀತಿಯಲ್ಲಿ ಅರ್ಥೈಸುತ್ತಾರೆ. ಕೆಲವರು ಇದನ್ನು ಸೈಕಾಲಜಿಕಲ್ ಹೀಲಿಂಗ್ ಅಂದರೆ ಮನಸ್ಸಿಗೆ ಶಾಂತಿ ಎಂದು ನೋಡುವರು. ಇನ್ನೂ ಕೆಲವರು ಅದನ್ನು ಫೈನಾನ್ಷಿಯಲ್ ಗ್ರೋತ್ ಎಂದರೆ ಆರ್ಥಿಕ ವೃದ್ಧಿ ಎಂದು ಭಾವಿಸುವರು. ಇನ್ನೂ ಕೆಲವರು ಅದನ್ನು ಸ್ಪಿರಿಚುವಲ್ ಅವೇಕ್ನಿಂಗ್ ಎಂದರೆ ಆಧ್ಯಾತ್ಮಿಕ ಜಾಗೃತಿ ಎಂದು ಅರ್ಥ ಮಾಡಿಕೊಳ್ಳುವರು. ಇದರಿಂದ ಮನಸ್ಸು ಪಾಸಿಟಿವ್ ಆಗಿ ಜೀವನದ ಮೇಲೆ ಭರವಸೆ ಹೆಚ್ಚುತ್ತದೆ. ಸ್ನೇಹಿತರೆ, ನೀವು ಯಾವಾಗಲಾದರೂ ಕನಸಿನಲ್ಲಿ ಅಥವಾ ಭಾವನೆಯಲ್ಲಿ ಗಣೇಶ ಮನೆಗೆ ಬಂದ ಅನುಭವವನ್ನು ಹೊಂದಿದ್ದೀರಾ? ಅದಾದ ಬಳಿಕ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಕಂಡಿರಿ? ಇದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಅನುಭವಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಕೂಡ ಸೇರಿಸುತ್ತೇವೆ. ಸ್ನೇಹಿತರೆ, ಮನೆಗೆ ಗಣೇಶ ಬಂದರೆ ಅಂದರೆ ಅದು ದೈವಿಕ ಅನುಗ್ರಹ. ಅದನ್ನು ಕನಸಾಗಿ ಕಂಡರೂ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಮನೆಯಲ್ಲಿ ಪ್ರೀತಿ, ಒಗ್ಗಟ್ಟು, ಭಕ್ತಿ ಬೆಳೆಸಿಕೊಳ್ಳಿ. ದೇವರು ಬರುವುದೇ ಒಂದು ರೂಪಕ. ನಾವೇ ದೇವರನ್ನು ನಮ್ಮೊಳಗೆ ಆಹ್ವಾನ ಮಾಡಬೇಕು. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜ್ಞಾನ ಮತ್ತು ಭಕ್ತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.